ಎಲ್ಲರಿಗೂ ನಮಸ್ಕಾರ. Welcome back to the channel Right Now Karunadu. ಸುಮಾರು ಸಾವಿರದ ನೂರ ತೊಂಬತ್ತೆಂಟು ದಿನಗಳ ಸುದೀರ್ಘ ಹೋರಾಟ, ಸುಮಾರು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆಯಷ್ಟು ಕೃಷಿ ಭೂಮಿಯನ್ನು ಸರ್ಕಾರ ವಶಪಡೆದುಕೊಳ್ಳಲು ಮುಂದಾಗಿರುತ್ತೆ. ಹೌದು, ಅದೆಲ್ಲಂತಂದರೆ ನಮ್ಮ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ಒಂದು ಹದಿಮೂರು ಹಳ್ಳಿಗಳ ಈ ಒಂದು ಕೃಷಿ ಭೂಮಿಯನ್ನು ವಶಪಡೆದುಕೊಳ್ಳಲು ಮುಂದಾಗಿರುತ್ತೆ. ಕೇವಲ ಒಂದು ಏರೋಸ್ಪೇಸ್ ಅನ್ನೋ ಪಾರ್ಕನ್ನು ನಿರ್ಮಾಣಕ್ಕೋಸ್ಕರ, ಹಾಗೆ ಕೆಲವೊಂದು ಇಂಡಸ್ಟ್ರಿಗಳನ್ನು ನಿರ್ಮಾಣಕ್ಕೋಸ್ಕರ ಅಲ್ಲಿನ ಕೃಷಿ ಭೂಮಿಯನ್ನು ವಶಪಡಿಸ್ಕೊಳ್ಳೋಕ್ಕೆ ಮುಂದಾಗಿರುತ್ತೆ. ಆದರೆ ಅಲ್ಲಿನ ರೈತರು ನಮ್ಮ ಪ್ರಾಣವನ್ನೇ ಬಿಟ್ಟವು ಇಲ್ಲಿನ ಭೂಮಿಯನ್ನು ಬಿಟ್ಟುಕೊಡೋದಿಲ್ಲ ಎಂದು ಪಣತೊಟ್ಟಿ ನಿಂತಿದ್ದರು. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರತಿಪಕ್ಷ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಒಂದು ಭರವಸೆಯನ್ನು ನೀಡಿರ್ತಾರೆ ಅಲ್ಲಿನ ರೈತರಿಗೆ. ನಾನು ಸಿ ಎಂ ಆದ ಕೂಡಲೇ ಈ ನಿಮ್ಮ ಕಷ್ಟಕ್ಕೆ ಸ್ಪಂದಿಸುತ್ತೇನೆ, ಈಗ ನೀಡಿರುವಂಥ ಈ ನೋಟಿಸ್ಗಳನ್ನು ರದ್ದುಪಡಿಸಿಕೊಡ್ತೇನೆ ಎಂದು ಒಂದು ಭರವಸೆಯನ್ನು ನೀಡಿರ್ತಾರೆ. ಆದರೆ ಚುನಾವಣೆ ಆದ ಎರಡು ವರ್ಷ ಆದರೂ ಕೂಡ ಅದರ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡಿರೋದಿಲ್ಲ. ಅದರಿಂದ ಅಲ್ಲಿನ ರೈತರು ಒಂದು ಸಾಕಷ್ಟು ಹೋರಾಟಗಳನ್ನು ಮಾಡ್ತಾರೆ, ದೊಡ್ಡ ದೊಡ್ಡ ಹೋರಾಟಗಳನ್ನೇ ಮಾಡ್ತಾರೆ. ಅದಕ್ಕೆ ಸುಮಾರು ಮೂವತ್ತು ಅಷ್ಟು ಮೂವತ್ತು ಮೇಲ್ಪಟ್ಟು ಅಸೋಸಿಯೇಷನ್ಗಳು ಸಾಥನ್ನು ನೀಡಿರ್ತವೆ. ಎಷ್ಟೊಂದು ಕಲಾವಿದರನ್ನು ಸಾಥನ್ನು ನೀಡುತ್ತಾರೆ, ಎಷ್ಟೊಂದು ಪರಭಾಷಾ ನಟರು ಕೂಡ ಅದಕ್ಕೆ ಸಾಥನ್ನು ನೀಡುತ್ತಾರೆ. ಆದರೆ ಇದಕ್ಕೆಲ್ಲ ಒಂದು ಖುಷಿಯಾದ ವಿಷಯ ನಿನ್ನೆ ನಡೆದಂಥ ಸಭೆಯಲ್ಲಿ ಉತ್ತರ ಸಿಕ್ಕಿದೆ. ರೈತರೊಂದಿಗೆ ಸಿ ಎಂ ಸಿದ್ದರಾಮಯ್ಯನವರು ನಿನ್ನೆ ಒಂದು ಸಭೆಯನ್ನು ಏರ್ಪಡಿಸಿರ್ತಾರೆ. ಆ ಸಭೆಯಲ್ಲಿ ನೇರವಾಗಿ ಪ ಪ್ರಕಟಣೆಯನ್ನು ಮಾಡಿದ್ದಾರೆ ಸಿದ್ದರಾಮಯ್ಯನವರು, ನಿಮ್ಮ ಭೂಮಿ ನಿಮ್ಮ ಹಕ್ಕು, ನಿಮಗೆ ಇಷ್ಟವಿದ್ದಲ್ಲಿ ಮಾತ್ರ ನಮಗೆ ಕೊಡಿ, ಬಲವಂತದಿಂದ ನಾವು ತೆಗೆದುಕೊಳ್ಳುವುದಿಲ್ಲ ಎಂದು ಒಂದು ಭರವಸೆಯನ್ನು ನೀಡಿದ್ದಾರೆ ರೈತರಿಗೆ. ಅದು ಕೇವಲ ಒಪ್ಪಂದದ ಮೇರೆಗೆ ಮಾತ್ರ ನಿಮಗೆ ಇಷ್ಟವಿದ್ದಲ್ಲಿ ನಮಗೆ ಕೊಡಿ ಎಂದು ಅಲ್ಲಿನ ರೈತರಿಗೆ ಸಿದ್ದರಾಮಯ್ಯನವರು ಒಂದು ಖುಷಿಯಾದ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಇದಕ್ಕೆ ಹೇಳುವುದು ಒಗ್ಗಟ್ಟಿನಲ್ಲಿ ಬಲವಿರಲಿ ಎಂದು. ಅಲ್ಲಿನ ರೈತರು ಒಗ್ಗಟ್ಟಿನಿಂದ ಇದ್ದಿದ್ದಕ್ಕೋಸ್ಕರ ಸಾವಿರದ ನೂರ ತೊಂಬತ್ತೆಂಟು ದಿನ ಅಂದರೆ ಏನು ಸುಮ್ಮನೆನಾ? ಅಂದಿನಿಂದ ಇಂದಿನವರೆಗೂ ಹೋರಾಟ ಮಾಡಿ ಬಂದಿರೋಕ್ಕೋಸ್ಕರನೇ ಇಂದು ಅವರ ಭೂಮಿ ಅವರಿಗೆ ಉಳಿದುಕೊಂಡಿದೆ. ಆ ಜಮೀನುಗಳಲ್ಲಿ ಎಷ್ಟೋ ಒಂದು ಕನಸನ್ನು ಕಂಡಿರ್ತಾರೆ, ಎಷ್ಟೋ ಒಂದು ಆಸೆಗಳನ್ನು ಹುಟ್ಟಿಸಿಕೊಂಡಿರುತ್ತಾರೆ, ಎಷ್ಟೊಂದು ಕನಸುಗಳು ಕೂಡ ಅದರಲ್ಲಿರುತ್ತೆ, ಎಷ್ಟೋ ಒಂದು ನೆನಪುಗಳು ಅವರ ತಾತ ಮುತ್ತಾತ ಕಾಲದಿಂದಲೂ ಬಂದಿರುವಂಥ ಆ ನೆನಪುಗಳನ್ನು ಬಿಟ್ಟುಕೊಡೋದಕ್ಕೆ ಯಾರ ಕೈಯಲ್ಲೂ ಕೂಡ ಸಾಧ್ಯವಿಲ್ಲ. ಹೌದು ಸ್ನೇಹಿತರೆ, ಅದಕ್ಕೆ ಹೇಳುವುದು ಒಗ್ಗಟ್ಟಿನಲ್ಲಿ ಬಲವಿರಲಿ ಎಂದು. ಅಲ್ಲಿನ ರೈತರ ಸಂತೋಷದ ಕ್ಷಣಗಳನ್ನು ಕೆಲವೊಂದು ವಿಡಿಯೋಗಳನ್ನು ಈ ಮುಂದಕ್ಕೆ ಹಾಕುತ್ತೇನೆ, ದಯವಿಟ್ಟು ಅದನ್ನು ನೋಡಿ. ಧನ್ಯವಾದಗಳು.
ಅಣ್ಣ ಬರ್ತಾರೆ.
ಓಕೆ.
ತುಂಬಾ ತುಂಬಾ thanks. ನಾವು ವಾದ ಮಾಡ್ತಾ ಇದ್ದೆ, ಬಹಳಷ್ಟು ಜನ ಬಿಡಲ್ಲ ಅಂತಂದ್ರು. ನಮ್ಮ ಮುಖ್ಯಮಂತ್ರಿಗಳು ಬಿಡ್ತಾರೆ ಅಂತ ಚಾಲೆಂಜ್ ಮಾಡಿದ್ದೆ, ಗೆದ್ದೆ ನಾನು, ಬಹಳ ಜನ ಗೆದ್ದೆ.
ಹೋರಾಟಕ್ಕೆ ಜಯ ಸಿಕ್ಕಿದೆ. ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ನ್ಯಾಯಯುತವಾದ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಭೂಮಿ ನಮ್ಮದೇ, ಗೆಲುವು ನಮ್ಮದೇ. ಭೂಮಿ ನಮ್ಮದೇ, ಗೆಲುವು ನಮ್ಮದೇ.
ವಿದ್ಯಾರ್ಥಿ ಯುವಜನರ ಐಕ್ಯತೆ ಚಿರಾಯುವಾಗಲಿ. ಯುವಜನರ ಐಕ್ಯತೆ ಚಿರಾಯುವಾಗಲಿ.